Hi hello viewers, welcome to my channel Samaa Foods. ನಾನಿವತ್ತು ಯಾವುದೇ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ಬದಲಿಗೆ ಸ್ವಲ್ಪ ದಿನದ ಹಿಂದೆ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಕಾಣಿಸ್ಕೊಳ್ತಿದ್ದಂತಹ ಘೀ ಮಾಯ್ಶ್ಚರೈಸರ್ನ ಮಾಡಿದ್ದೆ. ಸೊ ಅದನ್ನು ಸ್ವಲ್ಪ ದಿನ ಉಪಯೋಗಿಸಿ ನನಗೇನು ಅನ್ನಿಸ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಇದನ್ನು ಹಾಲಿಡೇಸ್ಗೆ ಅಂತ ಊರಿಗೆ ಬಂದಾಗ ಮಾಡಿದ್ದು. ಮಧ್ಯಾಹ್ನದೊತ್ತು ತುಂಬ ಬಿಸಿಲಿದ್ದಿದ್ರಿಂದ ಐಸ್ ಕ್ರೀಮ್ ತಿಂತ ಸ್ವಲ್ಪ ಹಾಗೆ ಮಜಾ ಮಾಡ್ತಾ ಮಾಡ್ತಾ ಇದ್ವಿ, ಯಾಕಂದರೆ ಇದು ತುಂಬ ಟೈಮ್ ಹಿಡಿಯುತ್ತಲ್ವ. ಹಾಗಾಗಿ ನಾನು ಇದನ್ನು ಒಂದು ಸ್ಪೂನ್ ತುಪ್ಪದಲ್ಲಿ ಮುಂಚೆನೇ ಒಂದು ಸಣ್ಣ ಸ್ಟೀಲ್ ಪ್ಲೇಟಲ್ಲಿ ಮಾಡಿ ನೋಡಿದ್ದೆ. ಅದು ತುಂಬ ಇಷ್ಟ ಆಗಿದ್ದಾದ ನಂತರ ಈಗ ಕಾಪರ್ ಪ್ಲೇಟಲ್ಲಿ ಮೂರು ಸ್ಪೂನ್ ತುಪ್ಪ ಹಾಕಿ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದು ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ ಅಂದ್ಕೊಳ್ತೀನಿ, ಸುಮಾರಷ್ಟು ಜನರಿಗೆ ಗೊತ್ತಿದೆ, ಕೆಲವೇ ಕೆಲವು ಜನರಿಗೆ ಗೊತ್ತಿರಲ್ಲ. ತುಪ್ಪನ ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚೆನ್ನಾಗಿ ತಿಕ್ಕಿ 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 ತೊಳಿಬೇಕು. ಅಂದರೆ ಸ್ವಲ್ಪ ಹೊತ್ತು ತಿಕ್ಕಿದಾದ ನಂತರ ಆ ನೀರನ್ನು ತೆಗೆದು ಮತ್ತೆ ಬೇರೆ ನೀರನ್ನು ಹಾಕಿ ಅದೇ ಥರ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ತೊಳಿತಾ ಹೋಗಬೇಕು. ಇದೇ ಥರ ನೂರು ಸಲ ಮಾಡಬೇಕು. ಇದು ತುಂಬ ಹಳೆ ಕಾಲದ ಆಯುರ್ವೇದ ಪದ್ಧತಿಯಂತೆ. ನೂರು ಸಲ ಈ ತುಪ್ಪನ ತೊಳೆಯೋಷ್ಟರಲ್ಲಿ ತುಪ್ಪದ ಕಲರ್ ಪೂರ್ತಿ ಚೇಂಜ್ ಆಗಿ ವೈಟ್ ಆಗಿರುತ್ತೆ, ಕ್ರೀಮ್ ಥರ ಆಗಿರುತ್ತೆ. ಜೊತೆಗೆ ಇದು ತುಪ್ಪದ್ದು ಅಂತ ಗೊತ್ತೇ ಆಗದಿರೋ ಥರ ತುಪ್ಪದ ಸ್ಮೆಲ್ಲು ಒಂದು ಚೂರು ಇದರಲ್ಲಿ ಉಳ್ಕೊಂಡಿರೋದಿಲ್ಲ. ಇದು ಎಲ್ಲ ಸ್ಕಿನ್ನವ್ರಿಗೂ ಸೂಟ್ ಆಗುತ್ತೆ ಅಂತ ನನಗನ್ನಿಸ್ತು. ಸ್ಪೆಷಲಿ ಆಯಿಲಿ ಸ್ಕಿನ್ ಇರೋವಂಥವ್ರು ಇದನ್ನು ಡೇ ಟೈಮಲ್ಲಿ ಹಚ್ಕೊಳ್ಬೇಡಿ. ಹಚ್ಕೊಳ್ಳೋದಾದರೆ ನೈಟ್ ಟೈಮ್ ಇದನ್ನು ಹಚ್ಕೊಂಡು ಮಲಗಿದ್ರೆ ಸ್ಕಿನ್ಗೆ ತುಂಬ ಒಳ್ಳೆಯದು ಮತ್ತು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನಿಸ್ತು. ಡ್ರೈ ಸ್ಕಿನ್ನವ್ರಿಗಂತೂ ಇದು ತುಂಬ ಇಷ್ಟ ಆಗಿಬಿಡುತ್ತೆ. ನಂದು ಕೂಡ ಡ್ರೈ ಸ್ಕಿನ್ ಆಗಿರೋದ್ರಿಂದ ನನಗಿದು ತುಂಬ ಇಷ್ಟ ಆಯಿತು. ಈ ಮಾಯ್ಶ್ಚರೈಸರ್ನ ಮುಖಕ್ಕೆ ಹಚ್ಕೊಳ್ಳೋಕ್ಕಿಂತ ಮುಂಚೆ ಮುಖನ ಚೆನ್ನಾಗಿ ತೊಳಿಬೇಕು, ಆನಂತರ ಇದನ್ನು ಹಚ್ಚಿದ್ರೆ ಒಳ್ಳೆಯದು. ಯಾವುದೋ ಫೇಸ್ ವಾಶನ್ನು ಉಪಯೋಗಿಸೋ ಬದಲು ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟಲ್ಲಿ ಮುಖ ತೊಳೆದು ಈ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿದ್ರೆ ಸ್ಕಿನ್ಗೆ ಒಳ್ಳೆ ಗ್ಲೋ ಬರುತ್ತೆ, ಸ್ಕಿನ್ ತುಂಬ ಹೆಲ್ದಿ ಅಂತ ನಮಗೆ ಫೀಲ್ ಆಗುತ್ತೆ. ಆಯ್ಲಿ ಸ್ಕಿನ್ನವರು ಕೂಡ ಮನೇಲೇ ಇದ್ದಾಗ, ಅಂದರೆ ಎಲ್ಲೂ ಹೊರಗಡೆ ಹೋಗಲ್ಲ, ನಾವು ಮನೇಲೇ ಇರ್ತೀವಿ ಅನ್ನೋದಾದರೆ ಇದನ್ನು ಹಚ್ಕೋಬೋದು. ನನಗಿದು ಹೊರಗಡೆ ತುಂಬ ದುಡ್ಡನ್ನ ಕೊಟ್ಟು ತಂದು ಉಪಯೋಗಿಸೋಂತಹ ಕೆಮಿಕಲ್ ಇರೋಂತಹ ಮಾಯ್ಶ್ಚರೈಸರ್ಗಿಂತ ತುಂಬಾ ಬೆಸ್ಟ್ ಅಂತ ಅನ್ನಿಸ್ತು. ಮತ್ತು ಕಾಪರ್ ಪ್ಲೇಟಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನನಗೇನೋ ನಾನು ಮುಂಚೆ ಸ್ಟೀಲ್ ಪ್ಲೇಟಲ್ಲಿ ಟ್ರೈ ಮಾಡಿದ್ದೆ ಅನ್ನಲ್ಲ, ಇದಕ್ಕಿಂತ ಅದೇ ತುಂಬ ಇಷ್ಟ ಆಯಿತು. ಒಂದು ಸಣ್ಣ ಸ್ಟೀಲ್ ಪ್ಲೇಟ್ ತಗೊಂಡು ಒಂದೇ ಒಂದು ಸ್ಪೂನ್ ತುಪ್ಪ ಹಾಕಿ, ನಾವು ತಿಂಡಿ ತಿನ್ನೋದಕ್ಕೆ ಬಳಸ್ತೀವಲ್ಲ ಅಂಥ ಸ್ಪೂನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ತೊಳಿರಿ. ಅದು ಕೂಡ ತುಂಬ ಬೇಗ ಆಗುತ್ತೆ. ನನಗೆ ಕಾಪರ್ ಪ್ಲೇಟಲ್ಲಿ ಮಾಡಿದ್ದಕ್ಕಿಂತ ಸ್ಟೀಲ್ ಪ್ಲೇಟಲ್ಲಿ ಮಾಡಿದ್ದೆ, ತುಂಬ ಇಷ್ಟ ಆಯಿತು. ಒಂದು ಬೇಜಾರಿನ ವಿಚಾರ ಏನಂದರೆ, ಇದನ್ನು ಫ್ರಿಡ್ಜಲ್ಲಿಟ್ಟು ಉಪಯೋಗಿಸಿದ್ರೇ ಒಳ್ಳೆಯದು. ಹೊರ್ಗಡೆ ಇಟ್ಟರೆ ಒಂದು ವಾರ ಮಾತ್ರ ಚೆನ್ನಾಗಿರುತ್ತೆ, ಆನಂತರ ತುಂಬ ಬ್ಯಾಡ್ ಸ್ಮೆಲ್ ಬರುತ್ತೆ, ಇಷ್ಟನೇ ಆಗಲ್ಲ, ವಾಕರ್ಕೆ ಬರೋಷ್ಟು ಬ್ಯಾಡ್ ಸ್ಮೆಲ್ ಬರುತ್ತೆ. ಸೊ ಇದಿಷ್ಟು Ghee moisturiser ಬಗ್ಗೆ ನನಗೆ ಅನಿಸಿದ್ದು, ನಿಮಗೆ ಹೇಳಿದ್ದು.